ವಿಶ್ವ ತುಳು ಬಂದಲೆ ನಮ್ಮ ತುಳುನಾಡು ದೈವಾರಾಧನೆ ಕ್ಷೇತ್ರಡು ನಮಕ್ ಬಾರ್ಯಾತ್ ಪುಗರ್ತೆ ಪಡೆಯೊಂದುಪ್ಪುನ ಒಂಜಿ ಪಂಡಿತ ವರ್ಗ ಅಂದ್ ಪಂಡ ಬಲ್ಯಾಯರ್ನಕುಲು. ಇನಿ ತುಳುನಾಡು ಬಾರಿ ನಂಕ್ ಅಪರೂಪವಾದ ಪೋವೊಂದುಲ್ಲೆರ್. ನಮ್ಮ ಪೂರ ಮಲ್ಲ ಮಲ್ಲ ಬೇತೆ ಪ್ರಶ್ನೆ ಚಿಂತನಕುಲು ನಡೆ ಪೋಪ. ಅಂಡ ದೈವದ ನಿಮಿತ್ತ ನೋಟುನು ಅಧಿಕೃತವಾದ ಆಧಾರ ಸಹಿತವಾದ ಪನ್ಪುನಕುಲು ನಮ್ಮ ತುಳುನಾಡದ ಬಲ್ಯಾಯ ವರ್ಗದಕ್ಲು. ಪ್ರತಿಯೊಂಜಿ ಜಾತಿಗಳು ಇಂಚಿಂಚಿನ ವರ್ಗಗ್ ಇಂಚಿಂಚಿನ ಚಾಕರಿಂದ ಇತ್ತಲೆ ಕಣಿ ದೈವದ ಒಂಜಿ ಎಡ್ಡೆ ಒವ್ವೇ ಒಂಜಿ ಎಡ್ಡೆ ಬಡಿಕೆ ಆವಡಂಡ ನಂಕ್ ಬಲ್ಯಾಯ ಜನಾಂಗ ಪ್ರಧಾನವಾದ ಪುಣವು. ಅಂಚಿತ್ತನ ಒಂಜಿ ನಮ್ಮ ಒಂಜಿ ಜೋಯಿಸರ್ ನಡೆ ಬತ್ತದ ಅಣ್ಣೆರೆ ದುಂಬತ್ತ ಇರ್ನ ಪುದರ್?
ಎನ್ನ ಪುದರ್ ಬಂದು ಮದನ್ ಮುರಳಿ ಪಂಡಿತ ಅಂತ.
ಸುಮಾರು ಇತ್ತೆ ಒಂಜಿ ಕೆಲಸ ಮಂತೊಂದು ಪುನ ಜಾಗ?
ಒಂಜಿ 2-2.5 ವರ್ಷ.
2.5 ವರ್ಷದಿಂಚಿ ಈ ಬಲ್ಯಾಯ ವೃತ್ತಿನ ಮಂತೊಂದುಲ್ಲಾರ್. ಈರ್ನ ಈ ಕ್ಷೇತ್ರಗ್ ಬರಿಯರೆ ಕಾರಣ?
ಎಂಕ್ಲ ಪಂಡ ಬಲ್ಯಾನಕ್ಲ ಎಂಕ್ಲ ಕುಲಕಸುಬೆ ಒಂದು ಆದುಂಡು ಜ್ಯೋತಿಷ್ಯ. ಅಂಚ ದೈಟ್ ಮೂಜಿ ಒಂದುಲ ಬರ್ಪುಂಡು, ಜ್ಯೋತಿಷ್ಯ, ಆಯುರ್ವೇದ ಬೊಕ್ಕ ಒಂಜಿ ಕಳಾರಿಂದ. ಅವು ಇತ್ತೆ ಆದೊಂದು ಇಜ್ಜಿ ಕಳಾರಿ. ಅಂಡ ಜ್ಯೋತಿಷ್ಯ, ಆಯುರ್ವೇದ ನನ್ನ ಕೈಟ್ ಉಲ್ಲೆರ್.
ಬೊಕ ಒಂಜಿ ಕಲಾರಿಯ?
ಕಳಾರಿ.
ಕಲಾರಿ ಪಂಡ ಒಂಜಿ ಯುದ್ಧ ವಿದ್ಯೆ.
ಯುದ್ಧ ವಿದ್ಯೆ, ವಿದ್ಯೆದ
ಓ, ಅವು ನಿಕ್ಲ್ನ ಒಂಜಿ ಕೊಡುಗೆ ಅದೇ.
ಅಂದ್.
ಓಹೋ, ಅವು ಒಂಜಿ
ಅಂಚಾದ್ ಅವು ಒಂಜಿ ಬರ್ಪುಂಡು. ಅವು ಇತ್ತೆ ಈ ಯುದ್ಧದ ಒಂದು ಇಜ್ಜನ್ನ ಇತ್ತೆ ಅವು ಒಂಜಿ.
ಅಂದ್ ಅವು ಕೇರಳ ಭಾಗಡು ಪೋತುಂಡು ಕಲಾರಿಯಿಂದ ಮಾಡೋದು ಕೇರಳ ಭಾಗಡು ಒಂಜಿ ಬಾರಿ
ಒಂಜಿ ಒಂಜಿ ಪ್ರದರ್ಶನ ಲೆಕ್ಕ ದೀಪೆರ್ ಒಂಜಿ.
ಅಣ್ಣ, ನಿಜವಾದ ಪ್ರದರ್ಶನ ಇತ್ತಿನಂಚಿನದ್ದು ಈ ಕಲಾರಿಯಿಂದ ಮಾಡ್ಕೊಂಡು.
ಅವು ಯುದ್ಧದ ತಂತ್ರದ ಒಂಜಿ ಭಾಗ ಆದಿ.
ಭಾಗ ಆದಿತ್ತು ನಂಚಿನದ್ದು ಅವು ಕಲಾರಿ ವಿದ್ಯೆ ಅಂದ್ ಅವು ಬಲ್ಯಾಯರ್ನಕಲೆಗ್ ಗೊತ್ತಿತ್ತು ನಂಚಿನ.
ಪಂಡ ಅಕ್ಲು ಎಲ್ಲ ಐಟ್ ಒಂಜಿ ಇತ್ತಿನ.
ಐಟ್ ಸಿದ್ಧಿದ ಲೆಕ್ಕನೆ ಇತ್ತು ಒಂಜಿ ಅತೆ ಒಂಜಿ ಐತ ಪುಡಿ ನಿಕ್ಲ ಕೈಟ್ ಇತ್ತು.
ಬೊಕ ಈ ನಾಟಿ ವೈದ್ಯ ಆಲ ಎಂಕ್ಲ ಒಂಜಿ ಕುಲಕಸುಬೆ ಅದಿತ್ತು.
ಹಾ ಹಾ ಹಾ
ಬೊಕ್ಕ ಐತ ಒಟ್ಟಿಗೆ ಈ ಜ್ಯೋತಿಷ್ಯ ಪನ್ಪುನ.
ಜ್ಯೋತಿಷ್ಯ. ಬೊಕ ನಿಕ್ಲೆಗ್ ಪಂಡಿತ ಎಂದು ಬರ್ಪುಂಡು.
ಪಂಡಿತ ಪಂಡ ಐಟ್ ಒಯ್ಟ್ ಆ ವಿಷಯಡ್ ಪಾಂಡಿತ್ಯ ಪೂರ.
ಅಂಚ ಐನಡ್ದಾತ್ರ ಪಂಡಿತ ಬರ್ಪುಂಡು ಅಂಚ. ಬೊಕ್ಕ ನಾನೊಂಜಿ ಇಂದು ಪಂಡ ಸುಮಾರು ಇರು ಈ ಇಂದ ವೃತ್ತಿ ಸುರು ಮನ್ಪುನಕ್ ದುಂಬು ದಾದ ಮಂತೊಂದಿತ್ತಾರೆ?
ದುಂಬು ಪಂಡ ನಾರ್ಮಲ್ ಇಂದ ಲೆಕ್ಕನೆ ಒಂಜಿ IT field ಇತ್ತೆ. ಬೊಕ್ಕ ಅಡೆಗೆ ಎಂಕ್ಲೆಗ್ ಇಡೆಗೆ ಬರೋಡೊಂದೇ ಒಂಜಿ ಸೆಲೆತ ಇತ್ತು, ಅವು ಇಡೆಗೆ ಹೋಯ್ತು ಬೊಕ್ಕ.
ಹೋಯ್ತನು ಹೋಯ್ತನು. ಇರನ್ನ ಒಂಜಿ ಗುರುಕುಲನ್ನ ಸ್ಥಾನೋಡು ಪುನಾರಿತ್ತೆ?
ಎನ್ನ ಯಾನ ಅನ್ನ ಎನ್ನ ಅಣ್ಣದ ಸ್ವಂತ ಅಣ್ಣರ್ದೇ ಕಲ್ತೀನಿ, ಅನಿಲ್ ಪಂಡಿತ್ ಒಂದು.
ಅಂದ್ ಪುದರ್.
ಅರ್ನ ಕಲ್ತೀನಿ.
ಹಾ, ಹಾ, ಹಾ.
ಆದಿತ್ಯ ಬ್ರಹ್ಮರ ಮಲ್ಲ ಜ್ಯೋತಿಷ್ಯರ.
ಮಲ್ಲ ಜ್ಯೋತಿಷ್ಯರಾದಲ್ಲಿ.
ಅರ್ನ ಹಿಡ್ದೆ ಕಲ್ತೀನಿ. ಏನೊಂಜಿ ಆ 7 ವರ್ಷ ಕಲ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಅಲ್ಪಡ್ದ ಬೊಕ್ಕ ಅರ್ನ ಆಶೀರ್ವಾದ.
ಇತ್ತೆ ಮೂಲು ಮಂತೊಂದುಲ್ಲಾರ್. ದಾದ ಪೂರ ನೀರು ಚಿಂತನೆ ಮನ್ಪುವರ್ ಸಾಧಾರಣ?
ಯಾನ ಪ್ರಶ್ನೆ ಚಿಂತನೆ ಪಂಡ ಸಾಧಾರಣ ಸ್ಥಳ ಪ್ರಶ್ನೆ ಮಲ್ಪುಂಡು, ಬೊಕ್ಕ ತಾಂಬೂಲ ಪ್ರಶ್ನೆ ಮಲ್ಪುಂಡು. ಆಂಡ ಸದ್ಯಕ್ಕೆ ಎಂಕ್ ಇತ್ನೇಟ ಅವು ಬೈದಿಜಿ, ಅವುಲ ಮಲ್ಪುಂಡು. ಬೊಕ್ಕ ದೈವದ ಜಾಗೆದ ಬೊಕ್ಕ ನಮ್ಮ ಸಾಂಸಾರಿಕವಾದ ದಾದ
ತಾಪತ್ರಯಗಳು ಬರೈತನ್ನ ಇನ್ನು ಸರಿ ಮನ್ಪುವರ್.
ಪರಿಹಾರ.
ಪರಿಹಾರ ಮಂತ್ ಕೊರ್ಪಾರ್. ನಂಕ್ ಮಲ್ಲ ಮುಲು ಕಷ್ಟದ ಬತ್ತನಕ್ಲೆಗ್ ಅಕ್ಲೆಗ್ ಒಂಜಿ ಸಾಂತ್ವನ ಕೊರ್ಪುನ ಬೇಲೆನಿ ಇರು ಮಂತೊಂದುಲ್ಲಾರ್.
ಪಂಡ ದಮ್ಮು ಕಟ್ಟದ ಬತ್ತಿನಕ್ಲೆಗ್ ಎಂಚ ಉಸುಲ್ ದೆಪ್ಪರೆ ಸುಲಭ ಆಪುಂಡು ಆತ್ ಯಾನ್ ಮಲ್ತ್.
ಪ್ರಾಮಾಣಿಕವಾದ ಒಂಜಿ ಕೆಲಸ ಅಂತಂದ್ರೆ ಬೊಕ್ಕ ನಿಕ್ಲು ಬಲ್ಯಾಯ ನಕ್ಲು ಪಂಡ ಪ್ರಾಮಾಣಿಕರಾಗ್ಲಿ. ನಿಕ್ಲು ಏಪಲ ಕಾಸದ ಮೋನೆ ತೂದು ಬೆನ್ಪುನಕ್ಲು ಅತ್ತೆ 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 ಅತ್ತೆ.
ಈತೆ ಒಂಜಿ ಬೇಲೆ ಮಲ್ಪುನ ಅಥವಾ ಪ್ರಶ್ನೆ ಚಿಂತನೆ ಮಲ್ತಲ್ಲ ಈತೆ.
ಕೊರಡು ನಮ್ಮನ್ನ ಹೆಂಗ್ ಗೊತ್ತು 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 ನಿಕ್ಲು ನಕ್ಲು ಪಂಡಿತೆ.
ದಕ್ಷಿಣ ಲೆಕ್ಕ ಏತ್ ಕೊರ್ಪೆರ್ ಐನು ಒಂಜಿ.
ಐಟೆ ಪ್ರೀತಿಡ್ ನಿಕ್ಲ ನಿಕ್ಲ ಕೆಲಸ. ಅವು ಪ್ರತಿಯೊಂಜಿ ತುಳುನಾಡದ ಜನಕ್ಲೆಲ್ಲ ಗೊತ್ತುಂಡು. ಬಲ್ಯಾಯರ್ ನಕ್ಲಿಂದ ಮಂಡ ಅತ್ಯಂತ ಸರಳ ಸಜ್ಜನಕದಾಗ್ಲು, ಪ್ರಾಮಾಣಿಕವಾದ ಒಂಜಿ ಚಾಕರಿ ಮನ್ಪುನಕ್ಲು. ಬೊಕ್ಕ ಎಂಚಿನ ಸ್ಪಷ್ಟ ಉಂಡು ಐನಿ ಏರೆಗ್ಲ ಮೋನೆಗೆ ತಕ್ಕ ಪಾತೆರ್ನಕ್ಲತ್ತು.
ಎಂಕ್ಲು ಆ ಪ್ರಶ್ನೆ ಚಿಂತನೆ ಎಂಚಿನ ಬರ್ಪುಂಡು.
ಐನೆ.
ಐನ ಅಂಚನೆ.
ಐನೇ ಜನಕ್ಲೆ ಮನ್ಪುನಕ್ಲು.
ಮಲ್ಲ ಕಾಸ್ತಾಯಿ ಪಾಪದ ಪನ್ಪುನ ಭೇದ.
ಅಂಚಿನ ಭೇದ ಭಾವ ಇಜ್ಜಿ.
ಸೀದಾ ಪ್ರಶ್ನೆ ಎಂಕ್ಲ ಚಿಂತನೆ ಹೆಚ್ಚು ಐನ ಎಂಕ್ಲು ನೇರ ನೇರ.
ನೇರ ನೇರ ಪನ್ಪುಂಡು. ಅಂಡ ಇತ್ತೆ ಎಂಜಿನ ಪಂಡ ಇತ್ತೆ ಜನಕ್ಲು ಪೂರಾ ಪೋದು ಈ ಮಾಣಿಚಿಲ್ದಕ್ಲ್ಡ ಪೋದು ಕೇನ್ನಡೆ ಮುಟ್ಟೆ ಎತ್ತದೆ. ನಿಜವಾದ ನಿಜವಾದ ಪ್ರಶ್ನೆ ಚಿಂತನೆ ಪಂಡ
ಅಂಚೆ ಗ್ರಹ ಗತಿದ ಸ್ಫುಟ ಸಂಖ್ಯಾ ಗಣಿತ ಇದೆ ಎಂದು ಪನ್ಪುನ ಕ್ಲಿಯರ್ ಅದು ಎಂಕ್ಲೆಗ್ ತೋಜಿನ ಎಂಕ್ಲು.
ಇತ್ತೆ ಎಂಜಿನ ಅಂದ್ ಪಂಡ ಪಾಪ ತುಳುವೆರೆಗ್ ಗೊತ್ತಿಜ್ಜಿ, ಗೊತ್ತಿಜ್ಜಂದೆ ನಮ್ಮ ಬಲ್ಲೆಯರ್ನಕ್ಲು ಏರಂದೆ ಕೆಲವರ ಗೊತ್ತಿಜ್ಜಂದೆ ನಕಲ್ಲ ನಮ್ಮ ತುಳುನಾಡು ಇರುತ್ತೆ.
ಒಂಜಿ ವರ್ಗ ಇತ್ತೆ ಒಂಜಿ ಒಂದು ದರ್ಶನದಕ್ಲು ಮಾತ್ರ ಬರ್ತದೆ. ನಾನು ಎಂಕ್ ನಿಜವಾದ ಐತ ಬಗ್ಗೆ ಗೊತ್ತಿದೆ ದರ್ಶನದ ಬಗ್ಗೆ. ಅಕ್ಲು ಒಯ್ತ ಆಧಾರದ ರೀತಿ ಪನ್ಪೆರ್. ನಾನು ಎಂಕ್ಲು ಮೂರು ಮೂರು ಸ್ಫುಟ ಒಂದೇತ ಬಗ್ಗೆ ಪಂಚಾಂಗ ದಿನ ಗ್ರಹದ ಆಧಾರ.
ಅಂದ್ ಆಯಾ ದಿನತ ಆಯಾ ಪೊರ್ತುದ ಆಧಾರಡು ನಿಕ್ಲು ಪನ್ಪುನಂಚಿನ ವಿಚಾರ. ಬೊಕ್ಕ ಆಯ ದೀಪನ ಪ್ರಶ್ನೆ ಚಿಂತನೆಗೆ ದೀಪನ ನಕ್ಷತ್ರ ಆಧಾರಲ ನಿಕ್ಲು ತೂಪಾರು.
ಅಕ್ಲೆನ ನಕ್ಷತ್ರ, ಅಕ್ಲೆನ ಪುದರ್, ಇದು ಕೇನುವ ಐತ ಮಿತ್ತ್ ಅಕ್ಲೆನ ಎಂಕ್ಲ ಪ್ರಮಾಣ ಪಂಡದು ಎಂಕ್ಲು ದೀಪ.
ರಾಶಿ ಚಿಂತನೆ ಪೂರ. ಇತ್ತೆ ಪ್ರತಿ ಒಂಜಿ ಜಾತಿ ಜನಾಂಗದಲ್ಲ ಇಂಚ ಮೂಲ ಒಲ್ತು ಬತ್ತನ ಅಂತ ಸಾಧಾರಣ ನಾಡೊಂದು ಪೋಂಡ ಇತ್ತೆ ನಿಕ್ಲ್ನ ಈ ಬಲ್ಯಾಯ ಜನಾಂಗ ಒಲ್ತು ನಿಕ್ಲ್ನ ಮೂಲ ಬತ್ತನಿ?
ಎಂಕ್ಲ ಮೂಲವಾದ ಬನ್ನಾಗ ತಮಿಳ್ನಾಡು ಬರ್ಕೊಂಡು ಪಂಡ ಪಳನಿ ಸೈಡ್ ಆ ಸೈಡ್ ಬರ್ಕೊಂಡು ಅಲ್ಪರ್ದು ಕೇರಳಕ್ಕೆ ವಲಸೆ ಬತ್ತ ಅಲ್ಪರ್ದು ವಿದ್ವತ್ತನ್ನು ಪಡೆದು ಐದು ಬುಕ್ಕ ಇಂಚಿ ತುಳುವನಾಡು ಇಂಚಿ ಬರ್ಕೊಂಡು ಬೊಕ ಅಂಚಿ ಉತ್ತರ ಕರ್ನಾಟಕ ಅಂತ ಪೋತೇರು. ಅವಳು ಪಂಡ ಕೊಳ್ಳೆಗಾಲದ ಅವ್ಳು ಮಾತಾಕ್ಲು ಕೃತ್ರಿಮ ಅಂಚಿನ ಅಂತೆ ಪುದರ್ ಪೋತಿನಕ್ಲು. ಇಂಚಿ ಬರ್ತದೆ ನಮ್ಮ ಅಂತೆ ದೈವಾರಾಧನದ ಮೂಲಕ ಒಂಚೂರು ಪುದರ್ ಪಡೆಯಿನಕ್ಲು.
ಇತ್ತೆ ಈ ಪ್ರಶ್ನೆ ಚಿಂತನೆಗೆ ಬಂದಾಗ ನಮ್ಮ ನಿಮಿತ್ತ ನೋಟ ಅಂತ ತೂಪ ಹೆಚ್ಚಾದ ತೂಪ ಸ್ಥಳ ಪ್ರಶ್ನೆಗೆ ಪೋನಾಗ ಬರ ತೂಪನಂಚಿನತೆ ನೆತ್ತ ಬಗ್ಗೆ ಚೂರು ವಿಚಾರ ಪಂಡಿಲೆ.
ತಕೊಂಡ ಸ್ಥಳ ಪ್ರಶ್ನೆ ಪೋನಾಗ ಅವರು ನಮ್ಮ ಮೂಲವಾದ ಕೇರಳ ವರ್ಗದ ಮಾತ ನಿಮಿತ್ತ ಪ್ರಶ್ನೆ ಶಾಸ್ತ್ರ ಜಾಸ್ತಿ ಉಪ್ಪೇರು. ಆ ಪ್ರಶ್ನಾ ಕಾಲಡ್ ಆಪುನ ಪೋಪುನ ಪಂಡ ಪ್ರಕೃತಿ ನೈಸರ್ಗಿಕವಾದ ದಾದ ಬರ್ಪುಂಡು ಐತ ಆಧಾರದ ಮಿತ್ತ ಪಂಡ ಪ್ರಕೃತಿ ನಮಕ್ ಆ ಮೂಲಕ ಒಂಜಿ ಸೂಚನೆ ಕೊರ್ಪುನ ಪನ್ಪುಂಡು ಪನ್ಪುನದು ಆ ಮೂಲಕ ಒಂಜಿ ಪ್ರಕೃತಿಲ ನಮ್ಮ ಕೈ ಕೊಂಜಿ ಸಹಕಾರ ಮಲ್ಪುನ ಪನ್ಪುನ ಒಂದು ಉದ್ದೇಶದ ಆ ನಿಮಿತ್ತ ಶಾಸ್ತ್ರವನ್ನು ತೂದು ಪ್ರಶ್ನೆ ಪನ್ಪೆರ್.
ಪ್ರಶ್ನೆ ಪನ್ಪೆರ್. ಒಟ್ಟಾರೆ ಅದು ನಮ್ಮ ಪನ್ಪುಂಡ ತುಳುನಾಡದ ಒಂಜಿ ಪ್ರಶ್ನಾ ಚಿಂತನೆ ವಲಯಡ್ ನಮ್ಮ ತುಳುನಾಡದ ಬಲ್ಯಾಯ ವರ್ಗ ನಿಮಿತ್ತ ನೋಟ ದೈವದ ಕಲೊಟು ಪ್ರತಿಯೊಂಜಿ ಎಟ್ಲ ಜಾಗೆತಾವಟು ಪ್ರತಿಯೊಂಜಿ ಎಟ್ಲ ಒಂಜಿ ಪ್ರಶ್ನೆ ಚಿಂತನೆ ದೀದ್ ಐತ ಒಟ್ಟಿಗೆ ಜನಕುಲೆಗ್ ಆಪುನ ಒಂಜಿ ಸಾಂತ್ವನ ಕೊರ್ಪುನಂಚಿನ ಒಂಜಿ ಬಲ್ಯಾಯ ವರ್ಗ ತುಳುನಾಡು ಮಾತೆರ್ಲ ಆಯಿನಾತ ನಿಕುಲು ಓಲೋಲು ಉಪ್ಪೇರ್ದು ಮಟ್ಟದ ನಾಡೊಂದು ಪೋದು ಅಕ್ಲೆನ ಒಂಜಿ ನಿಕ್ಲು ಅಕ್ಲೆಗ್ಲ ಸಹಕಾರ ಕೊರಡು, ಅಕ್ಲೆನ ಬದುಕದೊಟ್ಟಿಗೆ ನಮಲ ಒಂಜಿ ಬದುಕೊಂದು ಬದುಕೊಂದು ಪೋಡುಂದು ಪಣೊಂದು ಯಾನ್ ಎನ್ನ ಮುಗಿತಲಾಗ ಬರ್ಪೆ.